ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬಂದುಬಿಟ್ಟು ಗೌರಿ ಹುಣ್ಣಿಮೆ ಅಂಥೇಳಿ ನಮ್ಮ ಕಡೆ ಎಲ್ಲ ಗೌರಿ ಕುಂದ್ರಿಸಿರ್ತಾರೆ. ಗೌರಿ ಮನೆಗೆ ಹೋಗಿ ಸಣ್ಣ ಸಣ್ಣ ಮಕ್ಕಳ ಜೊತೆಗೆಲ್ಲ ಸಕ್ರೆ ಆರತಿ ಅಂಥೇಳಿ ಬೆಳಗೋದು, ಒಂಥರ ದಂಡಿ ಕೋಲುಂಬ್ರ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಮಾಡೋದು ಜೋರು ಇರ್ತೈತಿ. ಗೌರಿ ಹುಣ್ಣಿಮೆ ಅಂದ್ರೆ ಒಂಥರ ಸ್ಪೆಷಲ್ ಆಗಿರ್ತೈತಿ ಊರ ಕಡೆ. ಇಲ್ಲೂ ಕೂಡ ನಾನು ವರ್ಷ ಏನು ಮಾಡ್ತಿದ್ದೆ, ಇಲ್ಲೇ ಸೆಲೆಬ್ರಿಟಿ ಒಳಗಿರೋ ಒಂದು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬರ್ತಿದ್ದೆ. ದೀಪ ಹಚ್ಚೋದಂದರೆ ಅಕ್ಕಿ ಮೇಲೆ ದೀಪ ಇಟ್ಟು, ಸೊ ಇಲ್ಲಿ ಜನ ಮಾಡ್ತಿದ್ರು. ನಮ್ಮ ಹಳೆ ಮನೆ ಓನರ್ ಅಜ್ಜಿ ಹೇಳಿದರು ನನಗೆ, ಆ ಮನೆಗೆ ಬಂದ ತಕ್ಷಣವೇ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ದೀಪ ಇಟ್ಟು ಬಾರವ್ವ ಅಂತ ಹೇಳಿ. ಆ ವರ್ಷ ಅವ್ರು ಇಟ್ಟು ಬಂದಮೇಲೆ ನನಗೆ ಹೇಳಿದ್ರು. ಹಾಗಾಗಿ ನನಗೆ ಅಂದರೆ ನಾವು ಬಂದಿದ್ದು ಅಕ್ಟೋಬರಲ್ಲೇ ಆ ಮನೆ ಅವ್ರ ಮನೆಗೆ ಬಂದಾಗ. ಇನ್ನು ನವಂಬರ್ಗೆ ಆಲ್ರೆಡಿ ದೀಪ ಇಡೋದಿತ್ತಲ್ಲ, ಅಷ್ಟು ಪರಿಚಯ ಇರಲಿಲ್ಲ. ಬಟ್ ಹೇಳಿದ್ರು ಅಜ್ಜಿ. ಆ ವರ್ಷ ಬಿಟ್ಟು ಇನ್ನು ಈ ಲೇಔಟಿಗೆ ಬಂದೆ ನಾನು 6ನೇ ವರ್ಷ ಇದು. ಸೊ 5 ವರ್ಷ ತುಂಬಿ 6ನೇದು ಅಂತ ಅನ್ಕೊತೀನಿ ಮೇ ಬಿ. ಅಷ್ಟು 5 ವರ್ಷ 4 ವರ್ಷವೂ ಕೂಡ ನಾನು ಕಂಟಿನ್ಯೂ ಆಗಿ ಹಚ್ಚಿದ್ದೆ. ಲಾಸ್ಟ್ ಇಯರಿಂದ ಗೌರಿ ಹುಣ್ಣಿಮೆ ವ್ಲಾಗ್ ಲಿಂಕ್ ನಾನು ಬೇಕಾದ್ರೆ ಇದ್ರ ಜೊತೆಗೆ ನಾನು ಹಾಕಿರ್ತೀನಿ. ಸೊ ಯಾವ ಥರ ಮಾಡಿದ್ದೆ ಗೌರಿ ಹುಣ್ಣಿಮೆನ ಇಲ್ಲಿ ಬೆಂಗಳೂರಲ್ಲಿ ಅಂಥೇಳಿ ಆ ವಿಡಿಯೋದಲ್ಲಿದೆ. ಬಟ್ ಈ ಸಲ ನಿಮಗೆ ಗೊತ್ತಿದೆ, ಸೊ ನಮ್ಮ ಮನೇಲಿ ಹಿಂಗಾಗಿರೋದ್ರಿಂದ ಸೊ ಹಚ್ಚೋಕ್ಕಾಗಲ್ಲ. ಹಚ್ಬೋದು ಅಂದರು, ಬಟ್ ದೇವಸ್ಥಾನಕ್ಕೆಲ್ಲ ಇನ್ನೂ ತಿಂಗಳು ಎಡೆ ಹಾಕೋವರೆಗೂ, ತಿಂಗಳು ತಿಥಿ ಮಾಡೋವರೆಗೂ ಬರೋಂಗಿಲ್ಲ ಅಂತ ಹೇಳಿದರು. ಹಾಗಾಗಿ ಇರಲಿ, ಈ ವರ್ಷ ಮುಂದಿನ ವರ್ಷ ನೋಡಿದ್ರಾಯ್ತು ಅಂತ ಹೇಳಿ ತುಳಸಿ ಮದುವೆ ಕೂಡ, ತುಳಸಿ ಲಗ್ನನೂ ಕೂಡ ಮಾಡಲಿಲ್ಲ. ಕೇಳಿದೆ ನಾನು ನಮ್ಮೂರಲ್ಲೇ ಸ್ವಾಮಿಗಳ ಹತ್ರ, ಅವರು ಇಲ್ಲ ಬರೋಂಗಿಲ್ಲ, ಏನು ತಿಂಗಳು ತಿಥಿ ಆಗೋವರೆಗೂ ಬರಲ್ಲ, ಮಾಡಬೇಡ್ರಿ ಅಂತ ಹೇಳಿದರು. ಹಾಗಾಗಿ ನಾನು ಅದನ್ನೂ ಕೂಡ ಮಾಡಲಿಲ್ಲ. ಇನ್ನು ಇವತ್ತು ಈ ಗೌರಿ ಹುಣ್ಣಿಮೆ ಅಂತ ಹೇಳಿದರೆ ದೀಪ ಹಚ್ಚೋದು ಈ ಲೇಔಟ್ನೊಳಗೆ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ. ಅಲ್ಲಿ ಶಿವನ ದೇವಸ್ಥಾನದಲ್ಲಿ ಕಾಶಿ ವಿಶ್ವನಾಥ ಅಂತೇಳಿ ಸುಮಾರು ವ್ಲಾಗಲ್ಲಿ ತೋರಿಸಿದೆ ನಿಮಗೆ. ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಆಂಧ್ರ ಜನ ಆಗಲಿ, ಒಂಥರ ಇಲ್ಲಿ ಬೆಂಗಳೂರು ಜನ, ಅದು ದೀಪ ಇಡೋದು ಅನ್ನೋ ದೀಪ ಹಚ್ಚೋದೇ ಅದೊಂಥರ ಸಡಗರ ನೋಡೋಂಗಿರ್ತೈತೆ. ಕಾರ್ತಿಕ್ ಮಾಸ ಅಲ್ಲ, ಕಾರ್ತಿಕ್ ಮಾಸದಲ್ಲಿ ಅದೇ ಥರ ನಾನು ಕೂಡ ಈ ವರ್ಷ ಮಾಡಿರ್ತಿದ್ದೆ. ಮನೇಲಿ ಏನಾದರೂ ಸ್ವೀಟ್ ಮಾಡಿಕೊಂಡು ಹಬ್ಬ ಹುಣ್ಣಿಮೆ ಅಂತ ಹೇಳಿದರೆ ನಮ್ಮ ಮನೇಲಿ ಎಲ್ಲಮ್ಮ ಇರೋದ್ರಿಂದ ಮನೆ ದೇವರಲ್ಲ. ಇವತ್ತಿಂದ ಒಂದು 5 ಹುಣ್ಣಿಮೆ ಭರತ ಹುಣ್ಣಿಮೆವರೆಗೂ ನಮ್ಮ ಮನೇಲಿ ನಮ್ಮ ಅತ್ತೆ ಹೋಗಿ ಬರ್ತಿದ್ರು ಎಲ್ಲಮ್ಮ ಗುಡ್ಡಕ್ಕೆ. ಅವ್ರಿಗೆ ಆಗ್ತಿರ್ಲಿಲ್ಲ, ಇತ್ಲಾಗ ನಮ್ಮ ಐದ್ನೂ ಹೋಗ್ತಾ ಇದ್ದ. ಹಾಗಾಗಿ ಹಿಂಗಾಗಿರೋದ್ರಿಂದ ಸೊ ತಿಂಗಳದೆಲ್ಲ ಆದಮೇಲೆ ಹೋದ್ರಾಯ್ತು ಅಂತ ಹೇಳಿ ಸುಮ್ಮನಾಗಿದ್ವಿ. ಹಾಗಾಗಿ ಈ ವರ್ಷ ಏನೂ ಮಾಡೋಕ್ಕಾಗ್ತಿಲ್ಲ. ಬಟ್ ಮನೆಯಲ್ಲೇ ಮಾಮೂಲಿ ಪೂಜೆ ಅಂತೂ ಈಗ ಏನು 5 ದಿನದ ಎಡೆ ಎಲ್ಲ ಮುಗಿಸ್ಕೊಂಡ್ವಲ್ಲ, ಮುಗಿಸ್ಕೊಂಡ್ಮೇಲೆ ಒಲಿ ಗಿಲಿ ಎಲ್ಲ ತೆಗೆದು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಗೀಜೆ ಎಲ್ಲ ಮಾಡ್ಕೋಬೋದು ಮನೆಯಲ್ಲೇ, ಬಟ್ ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗಲ್ಲ ಅಂಥೇಳಿ ಮನೆಯಲ್ಲೇ ಪೂಜೆ ಮಾಡಿ ನೈವೇದ್ಯ ಒಂದು ಮಾಡಬೇಕು. ಪೂಜೆ ಒಂದು ಆಯ್ತಷ್ಟೇ. ಸೊ ಅಂದರೆ ನಾನು ಗೌರಿ ಹುಣ್ಣಿಮೆನ ವರ್ಷ ಹೆಂಗೆ ಮಾಡ್ತಿದ್ನಲ್ಲ, ಈ ವರ್ಷ ಹಿಂಗೆ ಆಗ್ಬಿಡ್ತಲ್ಲ, ಸೊ ಇಷ್ಟು ಬೇಗ ನಮ್ಮ ಮತ್ತೆ ಹೋಗ್ಬೇಕಿತ್ತಾ ಅಂತ ಹೇಳಿ ಹೋಗೋವಂಥ ವಯಸ್ಸಾ ಅಥವಾ ಹೋಗೋವಂಥದ್ದು ಏನಾದರೂ ಆಗಿತ್ತಾ ಅನ್ನೋದೇ ಒಂದು ಬೇಜಾರಾಗಿ ಪೂಜೆ ಮಾಡೋಕ್ಕೂ ಒಂಥರ ಇವತ್ತು ಹಿಂಜರಿಕೆ ಆಗ್ತಾಯಿತ್ತು. ವರ್ಷ ಎಷ್ಟು ಒಂಥರ ಖುಷಿಯಿಂದ ಹೇಳ್ಕೊಂತಿದ್ದೆ, ನಮ್ಮ ಅತ್ತೆ ಹಿಂಗೆ ಮಾಡ್ತಾಳೆ, ನಾನು ಹಂಗೆ ಮಾಡಾಕತ್ತೀನಿ ಈ ವರ್ಷ ಅಂಥೇಳಿ. ಬಟ್ ಈ ವರ್ಷ ಆಕಿ ಮಾಡ್ತಾಳ, ಆಕಿ ಅದಾಳ ಅಂತಂದು ಹೇಳ್ಕೆನಕ್ಕೂ ಆಗ್ಲಿಲ್ದಂಗೆ ಹೋಗ್ಬಿಟ್ಲು ನಮ್ಮ ಅತ್ತೆ. ಅದೊಂದು ಭಾಳ ಬೇಜಾರಾಕತಿ. ಹಾಗಾಗಿ ಈ ವರ್ಷ ಇಷ್ಟ ಐತಿ ನಂದು. ಬಟ್ ಪೂಜೆ ಮಾಡ್ಕೊಂಡೇನಿ, ಪೂಜೆ ಮಾಡ್ಕೊಂಡು ನೈವೇದ್ಯಕ್ಕೊಂದು ಏನಾದ್ರು ಮಾಡಬೇಕೀಗ. ಸೊ ಇಷ್ಟು ಇರ್ತೈತಿ ವ್ಲಾಗು, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನಾವು ಬಂದು ಮನೆ ಕ್ಲೀನು ಮಾಡ್ಕೊಂಡ್ವಿ, ಬಟ್ ಅದನ್ನೆಲ್ಲ ವ್ಲಾಗ್ ನಾನು ಮಾಡ್ಕೊಳಕ್ಕಾಗಲಿಲ್ಲ. ಊರಿಂದ ಬಂದು ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಬಟ್ ಒಂದೇ ದಿನದಲ್ಲೇ ಕ್ಲೀನ್ ಮಾಡ್ಕೋಬೇಕಿತ್ತಲ್ಲ, ಹಾಗಾಗಿ ಅದನ್ನೆಲ್ಲ ವಿಡಿಯೋ ಗಿಡಿಯೋ ಏನು ತಗೊಳ್ಳಿಲ್ಲ. ಜಸ್ಟ್ ಏನಾದ್ರು ಇದ್ದರೆ ಇದ್ರ ಜೊತೆಗೆ ನಾನು ಆ್ಯಡ್ ಮಾಡ್ಕೊತೀನಿ. ಸೊ ಬರ್ರಿ, ಏನಾದ್ರು ನೈವೇದ್ಯಕ್ಕೊಂದು ಮಾಡ್ತೀನಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ.
ಸೊ ಇದು ಈ ವ್ಲಾಗು ಊರಿಂದ ಬಂದ ದಿನದ ಮಾರನೇ ದಿನದ ಅನ್ಸುತ್ತೆ ಮೇ ಬಿ. ಖಾರ ಮಂಡಕ್ಕಿ ತಗೊಂಬಂದಿದ್ವಿ ಬ್ಯಾಡಗಿಯಿಂದ. ಶನಿವಾರ ಸಂತೆ ಆಕತಿ ನಮ್ಮೂರಲ್ಲಿ. ನಮ್ಮ ಅತ್ತೆ ಯಾವಾಗಲೂ ಖಾರ ಮಂಡಕ್ಕಿ ಮಿರ್ಚಿ ತರಿಸಿದ್ಲು, ಭಾಳ ಇಷ್ಟಪಡ್ತೇವೆ, ಇಲ್ಲಿ ಸಿಗೋದಿಲ್ಲ ಅಂಥೇಳಿ. ಅವತ್ತು ಸಂತೆ ಇತ್ತಲ್ಲ, ಸಂತೆ ಮಾಡ್ಕೊಂಡು ಬರೋ ಟೈಮ್ನಾಗ ಖಾರ ತೊಗೊಂಬಂದಿದ್ದೆ. ಹಾಗಾಗಿ ಖಾರ, ಮಂಡಕ್ಕಿ, ಈರುಳ್ಳಿ, ಬ್ಯಾಡಗಿ ಮೆಣ್ಸಿನ್ಕಾಯಿ, ಬ್ಯಾಡಗಿ ಒಳಗೆ ಉದ್ದುದ್ದ ಮೆಣ್ಸಿನ್ಕಾಯಿ ಇದ್ವು. ಸಂತೆ ಮಾಡ್ಕೊಂಬರೋ ಮುಂದೆ ಸೌತೆಕಾಯಿ, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಅಷ್ಟೇ ತೊಗೊಂಬಂದಿದ್ದೆ. ತರಕಾರಿ ಏನೂ ಸಿಗಲಿಲ್ಲ ಲೇಟಾಗಿ ಹೋಗಿದ್ಕನ. ಹಾಗಾಗಿ ಸೊ ಒಂದೆರಡು ದಿನದ ಹುಣ್ಣಿಮೆದು ಮತ್ತು ಹುಣ್ಣಿಮೆ ಹಿಂದಿನ ದಿನದ ಎರಡೂ ಇದ್ರೊಳಗೆ ಮಿಕ್ಸ್ ಮಾಡೀನಿ. ಹಸಿಮೆಣ್ಸಿನ್ಕಾಯಿ ತೊಗೊಬಂದಿದ್ನಲ್ಲ, ಅಲ್ಲಿ ಕಡ್ಗಾಯಿ ಮೆಣ್ಸಿನ್ಕಾಯಿ, ಅದು ಜಾಸ್ತಿ ಖಾರನೂ ಇರಲ್ಲ, ಇತ್ಲಾಗ ಸಪ್ಪೆನೂ ಅನ್ಸಲ್ಲ. ಹಾಗಾಗಿ ಅದ್ರದ್ದು ಹಸೆಕಾಯಿ ಚಟ್ನಿ ಮಾಡಿದ್ರೆ ಭಾಳ ಚಲೋ ಆಕತಿ. ಹಾಗಾಗಿ ಊರಿಂದ ತಂದಾಗ ಮಾಡಿರ್ತೇನಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಹಾಗಲಕಾಯಿ ಪಲ್ಯ ಈಕಿ ನಮ್ಮ ಯಶು ತೊಗೊಂಬಂದು ಇಟ್ಟಿದ್ಲು ಹಾಗಲಕಾಯಿನ. ಹಾಗಾಗಿ ಆಕೆ ಯಾವುದೋ ಇನ್ಸ್ಟಾಗ್ರಾಮಲ್ಲಿ ಎಂಥದ್ದು ಹಾಗಲಕಾಯಿ ಗೊಜ್ಜ ಅಥವಾ ಹಾಗಲಕಾಯಿ ಹುಳಿನೋ ಏನೋ ನೋಡಿದ್ಲಂತೆ, ಅದನ್ನ ನಾ ಮಾಡ್ಕೊಂಡಿದ್ನಕ್ಕ ಭಾಳ ಚೆನ್ನಾಗಾಗೈತಿ ಅಂತಂದು ಅಂದು, ಹಾಗಲಕಾಯಿ ಅದಾವೆ ನೋಡ್ರಿ ಇನ್ನೊಂದೆರಡು ಮಾಡನ್ರಿ ಅಂತಂದ್ಲು. ಆಮೇಲೆ ಸರಿ ನಡಿಯವ್ವ ಮಾಡೋಣ ಅಂಥೇಳಿ ಆಕಿ ಹಾಗಲಕಾಯಿ ಗೊಜ್ಜು ಮಾಡಿದ್ಲು ನೋಡ್ರಿ. ಅದು ಏನೇನೋ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ಲು, ಬಟ್ ಆ ಮಸಾಲೆನ ಹೆಂಗೆ ರೆಡಿ ಮಾಡಿದ್ಲು ಏನು ಅಂತ ನಂಗೆ ಗೊತ್ತಿಲ್ಲ. ಈಗ ನಾವು ವಾಯ್ಸ್ ಕೊಡೋ ಟೈಮಲ್ಲಿ ಅಕ್ಕಿ ಇಲ್ಲ. ಹಾಗಾಗಿ ನೆಕ್ಸ್ಟ್ ಮಾಡಬೇಕಾದ್ರೆ ಯಾವಾಗಾದರೂ ಅವಳ ಜೊತೆಗೇ ಅವಳು ಏನೇನು ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊತಾಳೆ ಏನು ಅಂಥೇಳಿ ಅವಳ ಬಾಯಿಂದನೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇದೇ ಪೌಡ್ರ್ ಅವಳು ಹಿಂದೆ ಮಾಡಿ ಇಟ್ಕೊಂಡಿದ್ಲಂತೆ. ಸೊ ಇನ್ನೂ ಇಷ್ಟು ಪೌಡ್ರ್ ಇತ್ತು, ಅದನ್ನ ಹಾಕಿ ಚೆನ್ನಾಗಾಗಿತ್ತಕ್ಕ, ರುಚಿಯಾಗಿತ್ತು, ಸಖತ್ ಟೇಸ್ಟ್ ಆಗಿತ್ತು ಅಂತ ಹೇಳಿ ಅಂದ್ಲು. ಹಾಗಾಗಿ ಅದೇ ಥರನೇ ಹಾಗಲಕಾಯಿ ಎಲ್ಲ ಸ್ವಲ್ಪ ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡಿಕೊಂಡು ಮಾಮೂಲಿ ಯಾವ ಥರ ಮಾಡ್ತೇವೆ ನೋಡಿರಿ, ಈರುಳ್ಳಿ ಟೊಮೆಟೊ ಅದನ್ನೆಲ್ಲ ಹೆಚ್ಚಿ ಹಾಕಿ ಈ ಮಸಾಲ ಒಂದು ಆ್ಯಡ್ ಮಾಡ್ಕೊಳೋದಷ್ಟೆ. ಸೊ ಅದಕ್ಕೇನೋ ಉದ್ದಿನಬೇಳೆ ಕಡಲೆಬೇಳೆ ಮೇ ಬಿ ಇರ್ಬೇಕು, ನನಗೂ ಅಷ್ಟು ಐಡಿಯಾ ಇಲ್ಲ. ಬಟ್ ನೆಕ್ಸ್ಟ್ ವ್ಲಾಗಲ್ಲಂತೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಅವತ್ತು ಮನೆ ಕ್ಲೀನ್ ಮಾಡ್ಕೊಳ್ಳೋದು ಆಯ್ತು, ಎಲ್ಲ ಆತಲ್ಲ. ಹಾಗಾಗಿ ಮಂಡಕ್ಕಿ ಎಲ್ಲ ತಿಂದ್ವಿ. ಸಾಯಂಕಾಲ ಮಧ್ಯಾಹ್ನ ಅಡ್ಗೆ ಮಾಡ್ಕೊಂಡಿದ್ದಿಲ್ಲ ಏನು ಅಂಥೇಳಿ ಬೆಳಗ್ಗೆ ತಿಂಡಿ ತಿಂದಿದ್ದಷ್ಟೆ. ಹಾಗಾಗಿ ಖಾರ ಮಂಡಕ್ಕಿ ಚಹಾ ಕುಡಿದು ನೈಟಿಗೆ ರೊಟ್ಟಿ ಮಾಡ್ಕೊಂಡು, ಸೊ ಹಾಗಲಕಾಯಿ ಅಂದ್ರೆ ಮಾರನೇ ದಿನ ಹುಣ್ಣಿಮೆನೇನೋ ಇತ್ತಲ್ಲ, ಹಾಗಾಗಿ ಮತ್ತು ರೊಟ್ಟಿ ಮಾಡೋಂಗಿಲ್ಲ ಅಂಥೇಳಿ ಅವತ್ತಿನ ದಿನ ರೊಟ್ಟಿ, ಹಾಗಲಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಸೊ ಮಾಡ್ಕೊಂಡು ಅವತ್ತು ರಾತ್ರಿ ಊಟಕ್ಕಂತ್ರ ಆತು. ಇನ್ನು ನೆಕ್ಸ್ಟ್ ಡೇ ಹುಣ್ಣಿಮೆ ವ್ಲಾಗ್ನ ನಾನು ಇದ್ರ ಜೊತೆಗೇನೆ ಶೇರ್ ಮಾಡ್ತಾಯಿದ್ದೀನಿ. ವರ್ಷ ಮಾಡೋ ಹುಣ್ಣಿಮೆ ಥರ ಈ ವರ್ಷ ಮಾಡೋಕ್ಕಾಗಿಲ್ಲ, ಜಸ್ಟ್ ಮನೆಯಲ್ಲೇ ಪೂಜೆ ಮಾಡಿಕೊಂಡು ನೈವೇದ್ಯ ಒಂದು ಮಾಡಿದೆ ಅಷ್ಟೇ. ಬಟ್ ವರ್ಷ ಭಾಳ ಗ್ರ್ಯಾಂಡ್ ಮಾಡ್ತಿದ್ದೆ, ಆ ವಿಡಿಯೋನ ಇದ್ರ ಜೊತೆ ನಾನು ಶೇರ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಡೇ ಹುಣ್ಣಿಮೆ ದಿನ ಬೆಳಗ್ಗಿನಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನೋಡಿರಿ, ರಂಗೋಲಿಯಿಂದನೇ. ಆಮೇಲೆಲ್ಲ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹುಣ್ಣಿಮೆ ಇತ್ತು ಅಂತ ಹೇಳಿದರೆ ಬೇಗನೆ ಪೂಜೆ ಆಗ್ಬಿಡ್ಬೇಕು. ಸ್ಟಾರ್ಟಿಂಗೇ ಹೇಳಿದೆ ನಿಮಗೆ, ಎಲ್ಲಮ್ಮ ಇರೋದ್ರಿಂದ ಹುಣ್ಣಿಮೆ ನಮ್ಮ ಮನೇಲಿ ಸ್ಪೆಷಲ್ಲಾಗಿನೇ ಆಕತಿ. ಹುಣ್ಣಿಮೆ ಅಂತ ಬಂತು ಅಂತ ಹೇಳಿದ್ರೆ ಒಂಥರ ಸ್ಪೆಷಲ್ಲೇ. ಹಾಗಾಗಿ ಅದ್ರಾಗೂ ಗೌರಿ ಹುಣ್ಣಿಮೆ ಅಂದರೆ ನಮ್ಮ ಕಡೆ ಭಾಳ ಸ್ಪೆಷಲ್ಲಾಗಿ ಮಾಡ್ತಾರೆ. ಆಲ್ಮೋಸ್ಟ್ ಅಲ್ಲಿ ನೀವು ಈಗ ಇನ್ಸ್ಟಾಗ್ರಾಮ್ನಾಗ ನೋಡಿರ್ತೀರಿ ಸಕ್ರೆ ಗೊಂಬೆ ಆರತಿ ಅಂಥೇಳಿ. ನಮ್ಮ ಉತ್ತರ ಕರ್ನಾಟಕದವ್ರದ್ದು ಯಾರ್ದಾರ ವೀಡಿಯೋ ನೋಡಿದ್ರೆ ಗೊತ್ತಾಕತಿ, ಹಂಗೆ ಅಷ್ಟು ಜೋರು ಮಾಡ್ತಾರೆ. ಬಟ್ ಈ ವರ್ಷ ಅದು ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಜಸ್ಟ್ ಪೂಜೆ ಒಂದು ಮನ್ಯಾಗ ಪೂಜೆ ಒಂದು ಮಾಡ್ಕೊಂಡು ನೈವೇದ್ಯ ಒಂದು ಮಾಡಿದೆ ಅಷ್ಟು. ತಿಂಗಳು ಇಡೀ ಆಗೋವರೆಗೂ ದೇವಸ್ಥಾನಕ್ಕೂ ಹೋಗಿ ಬರಲ್ಲಲ್ಲ, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯಕ್ಕೆ ಈಗ ಊರಲ್ಲಿ ಅವ್ರು ಇವ್ರು ಮಾಡ್ಕೊಂಬರೋದು ಸ್ವೀಟು ತಿಂದು ತಿಂದು ಬೇಜಾರಾಗ್ಬಿಟ್ಟಿತ್ತು. ಬಟ್ ನೈವೇದ್ಯಕ್ಕಂತೂ ಏನಾದ್ರು ಸ್ವೀಟ್ ಮಾಡಲೇಬೇಕಿತ್ತು. ಹಾಗಾಗಿ ಏನು ಬನ್ಸಿ ರವೆಯಿಂದ ಒಂದು ಸ್ವಲ್ಪ ಕೇಸರಿ ಭಾತ್ ಅಂತ ಹೇಳ್ದಾರೆ, ನಮ್ಮ ಕಡೆ ಸಿರಾ ಅಂತ ಹೇಳ್ತೇವೆ ನಾವು. ಬೆಲ್ಲ ಹಾಕಿ ಮಾಡಿದ್ರೆ ಅದು ಸಿರಾ ಅಂತಲೇ ಹೇಳ್ತೇವೆ. ಹಾಗಾಗಿ ಒಂದು ಸ್ವಲ್ಪ ತುಪ್ಪ ಹಾಕಿ ರವೆ ಹುರ್ಕೊಂಡು ಮಾಮೂಲಿ ಹೆಂಗೆ ಬೇರೆ ಎಲ್ಲ ಮಾಡ್ಕೊತೇವೆ ನೋಡಿರಿ, ಬೆಲ್ಲ ಕುದಿಯೋಕಿಟ್ಟು ನೀರನ್ನ ಅದಕ್ಕೆ ರವೆ ಹುರಿದಿದ್ದನ್ನು ಹಾಕೋದು. ಸೊ ಈ ಒಂದು ಆರು ಡ್ರೈ ಫ್ರೂಟ್ಸ್ ಬಾಕ್ಸ್ ಬಂದಿದ್ವಿ ಈ ಸಲ. ಹಾಗಾಗಿ ಇವನು ಕೂಡ ಇಲ್ಲಿ ಇಟ್ಟೇನಿ, ಬಟ್ ಇನ್ನೂ ಏನು ಹಾಕಿಲ್ಲ. ಇವಾಗ ಡ್ರೈ ಫ್ರೂಟ್ಸ್ ಖಾಲಿ ಆದಮೇಲೆ ಏನಾರು ಆ್ಯಡ್ ಮಾಡೋಣ ಅಂಥೇಳಿ. ಸೊ ಅವಾಗ ಡ್ರೈ ಫ್ರೂಟ್ಸ್ ತೊಗೊತಾ ಇದ್ದೆ, ಇವ್ನು ಕರ್ದು ಇದಕ್ಕೆ ಹಾಕಕ್ಕೆ ಅಂಥೇಳಿ. ಅವಾಗ ಅದನ್ನೊಂಚೂರು ವಿಡಿಯೋ ತೊಗೊಂಡೆ. ಸೊ ಅದನ್ನ ಕುದಿಯಾಕೆ ಬಿಟ್ಟೆ. ಚೆನ್ನಾಗಿ ಬೆಲ್ಲ ಎಲ್ಲ ಕುದ್ಮೇಲೆ ಹುರಿದಿರೋ ರವಾನ ಹಾಕಿ ಚಲೋ ಮಾಡಿ ಒಂಚೂರು ಬೇಯಿಸ್ಕೊಂಡೆ. ನೈವೇದ್ಯಕ್ಕೆ ಬೇಕಿತ್ತಲ್ಲ ಅಂಥೇಳಿ ಅದಾದಮೇಲೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ತುಪ್ಪದಾಗ ಹುರಿದು ಸೊ ಆವತ್ತಿನ ನೈವೇದ್ಯಕ್ಕಂತೂ ರೆಡಿ ಮಾಡ್ಕೊಂಡೆ. ನಮ್ಮ ಕಡೆ ಹುಣ್ಣಿಮೆಗೆ ಏನಾದ್ರು ಮಾಡೇ ಮಾಡ್ತೀವಿ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೇನಿ. ಹಾಗಾಗಿ ನೈವೇದ್ಯಕ್ಕಂತೇಳಿ ಕೇಸರಿ ಭಾತ್ ಮಾಡಿದೆ. ಸೊ ಮಾಡಿಕೊಂಡು ಮಧ್ಯಾಹ್ನ ನಾನು ತಿಂದಿದ್ದೆ. ಇನ್ನು ನೈಟ್ ಬಂದರೆ ಇವ್ರು ನೈಟಿಗಲ್ಲ ಅಂಥೇಳಿ ನೈಟಿಗೆ ಆಲ್ರೆಡಿ ಅದ್ರ ಟೇಸ್ಟೇ ಹೋಗ್ಬಿಟ್ಟಿತ್ತು. ಒಂದು ಚೂರು ಚೂರು ತಿಂದ್ರಷ್ಟೇ ಇವರು ರಾಜು ಮತ್ತು ಯಶು. ಆಗ ಬಿಸೇದಿತ್ತಲ್ಲ, ಒಂಥರ ಟೇಸ್ಟ್ ಸಖತ್ತಾಗಿತ್ತು. ನಾನು ಒಂದು ಬೌಲ್ ನೈವೇದ್ಯ ಮಾಡಿದ್ದನ್ನು ತಿಂದಿದ್ದೆ. ಕಾಯಿನೂ ಒಡೆದು ನೈವೇದ್ಯನೂ ಮುಗಿಸ್ಕೊಂಡೆ ನೋಡ್ರಿ. ಇನ್ನು ಮಧ್ಯಾಹ್ನ ನೈಟಿಗೆ ಅಡುಗೆ ಒಂದು ಮಾಡಬೇಕು. ಮಧ್ಯಾಹ್ನ ಏನೋ ಪಾಯಸ ತಿಂದು ಒಂಚೂರು ಉಳ್ದಿದ್ದು ಬಳ್ದಿದ್ದು ತಿಂದಿದ್ದೆ. ಅದಾದಮೇಲೆ ಸಂಜೆಗೆ ಚೂರು ದಾಲ್ ಮಾಡಿ, ರೊಟ್ಟಿ ಮಾಡೋಂಗಿಲ್ಲ, ಮುದ್ದೆ ಮಾಡೋಂಗಿಲ್ಲ ಹುಣ್ಣಿಮೆ ಇರೋದ್ರಿಂದ. ಹಾಗಾಗಿ ಒಂಚೂರು ದಾಲ್ ಮಾಡಿ ಚಪಾತಿ ಮಾಡ್ಕೊಂಡು ತಿಂದ್ರಾಯ್ತು ಅಂಥೇಳಿ ಚಪಾತಿ ದಾಲು ಮಾಡಿಕೊಂಡೆ. ಸೊ ಗೌರಿ ಹುಣ್ಣಿಮೆ ವ್ಲಾಗ್ ಇಷ್ಟ ಆಗಿತ್ತು ನೋಡ್ರಿ. ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಏನಾರು ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಸೊ ಇದ್ರ ಜೊತೆಗೆ ನಾನು ಆ ವ್ಲಾಗ್ ID ಕೂಡ ಲಿಂಕ್ ಕೂಡ ಹಾಕಿರ್ತೇನೆ. So thank you for watching.